ಅಂಬೇಡ್ಕರ ಯಾರು ಅಂಬೇಡ್ಕರ? ಹೆಂಗನ ಬರೆಯಲಪ್ಪ ಒಂದು ವಾಕ್ಯದುತ್ತರ. ತಲೆಯತ್ತಿ ನೋಡಿರೋ ಆ ನೀಲಿ ಬಾನಿನೆತ್ತರ. ಅಂಬೇಡ್ಕರ ಯಾರು ಅಂಬೇಡ್ಕರ? ಹೆಂಗನ ಬರೆಯಲಪ್ಪ ಒಂದು ವಾಕ್ಯದುತ್ತರ. ತಲೆಯತ್ತಿ ನೋಡಿರೋ ಆ ನೀಲಿ ಬಾನಿನೆತ್ತರ. ಭೀಮಾ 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 ಜೈ ಜೈ ಭೀಮಾ. ಅಂಬೇಡ್ಕರ ಯಾರು ಅಂಬೇಡ್ಕರ? ಕೇರಿಯಿಂದ ಊರಿಗೆ ಮದ್ದು ಬರೆದ ಡಾಕ್ಟರ, ಭಾರತ ಮಾತೆಗೆ ಹೊಸ ಬಟ್ಟೆ ಹೊಲಿದ ಟೈಲರ. ಅಂಬೇಡ್ಕರ ಯಾರು ಅಂಬೇಡ್ಕರ? ಕೇರಿಯಿಂದ ಊರಿಗೆ ಮದ್ದು ಬರೆದ ಡಾಕ್ಟರ, ಭಾರತ ಮಾತೆಗೆ ಹೊಸ ಬಟ್ಟೆ ಹೊಲಿದ ಟೈಲರ. ಭೀಮಾ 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 ಜೈ ಜೈ ಭೀಮಾ. ಕುಲಕಸಿಬಿನಿಂದ ಕ್ಲಾಸ್ 1 ಹುದ್ದೆಗೆ, ಫುಟ್ಪಾತಿನಿಂದ ಆ ಪಾರ್ಲಿಮೆಂಟಿಗೆ ತಂದವರು ಯಾರೋ ನನ್ನ ನಿಮ್ಮನ್ನ ತಿಳಿಯಬೇಕು ನಾವು ಮಣ್ಣಾಗುವ ಮುನ್ನ. ಕುಲಕಸಿಬಿನಿಂದ ಕ್ಲಾಸ್ 1 ಹುದ್ದೆಗೆ, ಫುಟ್ಪಾತಿನಿಂದ ಆ ಪಾರ್ಲಿಮೆಂಟಿಗೆ ತಂದವರು ಯಾರೋ ನನ್ನ ನಿಮ್ಮನ್ನ ತಿಳಿಯಬೇಕು ನಾವು ಕುಣಿಸೇರುವ ಮುನ್ನ. ಅಂಬೇಡ್ಕರ ಯಾರು ಅಂಬೇಡ್ಕರ? 10 ತಲೆಯ ಜ್ಞಾನವಿದ್ದ ರಾವಣಾಸುರ, ತಾಯಿ ಹೃದಯದಿಂದ ಹೊರಟ ಮಹಿಷಾಸುರ. 10 ತಲೆಯ ಜ್ಞಾನವಿದ್ದ ರಾವಣಾಸುರ, ತಾಯಿ ಹೃದಯದಿಂದ ಹೊರಟ ಮಹಿಷಾಸುರ. ಭೀಮಾ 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 ಜೈ ಜೈ ಭೀಮಾ. ಕುಂಟೆಬಿಲ್ಲೆಯಿಂದ ಒಲಿಂಪಿಕ್ಕಿಗೆ, ಅಡಿಗೆ ಮನೆಯಿಂದ ಅಂತರಿಕ್ಷಕ್ಕೆ, ಹಾರೋಕೆ ಸ್ವಾತಂತ್ರ್ಯ ಯಾರಿಂದ ಬಂತೋ ಇಂದು ಕೋಡು ಬಿಲ್ಲನ್ನ ಹೋದಮ್ಮ ಕುಂತು. ಕುಂಟೆಬಿಲ್ಲೆಯಿಂದ ಒಲಿಂಪಿಕ್ಕಿಗೆ, ಅಡಿಗೆ ಮನೆಯಿಂದ ಅಂತರಿಕ್ಷಕ್ಕೆ, ಹಾರೋಕೆ ಸ್ವಾತಂತ್ರ್ಯ ಯಾರಿಂದ ಬಂತೋ? ಇಂದು ಕೋಡು ಬಿಲ್ಲನ್ನ ಓದಮ್ಮ ಕುಂತು. ಅಂಬೇಡ್ಕರ ಇವರು ಅಂಬೇಡ್ಕರ. ಬಂಧನದ ಬೆರಳು ಕಡಿದ ಅಂಗುಲಿಮಾಲ, ಸಾವಿತ್ರಿ ಬಾಯಿ ಪುಲೆ ಬರೆದಂತ ಅಕ್ಷರ. ಬಂಧನದ ಬೆರಳು ಕಡಿದ ಅಂಗುಲಿಮಾಲ, ಸಾವಿತ್ರಿ ಬಾಯಿ ಪುಲೆ ಬರೆದಂತ ಅಕ್ಷರ. ಭೀಮಾ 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 ಜೈ ಜೈ ಭೀಮಾ. ಮೂಟೆಗಟ್ಲೆ ನೋವು ತಿಂದ ಆ ಬಕಾಸುರ, ವಿಕೃತ ಮನಸ್ಸನ್ನು ಸುಟ್ಟ ಭಸ್ಮಾಸುರ. ಮೂಟೆಗಟ್ಲೆ ನೋವು ತಿಂದ ಆ ಬಕಾಸುರ. ಭೀಮಾ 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 ಜೈ ಜೈ ಭೀಮಾ. ಅಂಬೇಡ್ಕರ ಯಾರು ಅಂಬೇಡ್ಕರ? ಪಾಪದ ಕೊಡ ತುಂಬಿದಕ್ಕೆ ಕಾಲ ಕೊಟ್ಟ ಉತ್ತರ. ಶಾಂತಿ ಪ್ರೀತಿ ಸಾರಲೆಂದು ಬುದ್ಧ ಒಡೆದ ಡಂಗುರ. ಹೊಸ ಬೆಳಕಿನ ಕಿಂಡಿಗಾಗಿ ಕನಕ ಕೊಟ್ಟ ಚಂದಿರ. ಅಂಬೇಡ್ಕರ ಇವರು ಅಂಬೇಡ್ಕರ. ಕಲ್ಯಾಣದ ಕ್ರಾಂತಿರಥ ಎಳೆದ ಬಸವೇಶ್ವರ. ಶಾಲೆಯಿಂದ ಹೊರಗಿಟ್ಟರು ದೇಶ ಕಾದ ಮಾಸ್ತರ. ಅಂಬೇಡ್ಕರ ಇವರು ಅಂಬೇಡ್ಕರ. ಕಲ್ಯಾಣದ ಕ್ರಾಂತಿರಥ ಎಳೆದ ಬಸವೇಶ್ವರ. ಶಾಲೆಯಿಂದ ಹೊರಗಿಟ್ಟರು ದೇಶ ಕಾದ ಮಾಸ್ತರ. ಅಂಬೇಡ್ಕರ ಯಾರು ಅಂಬೇಡ್ಕರ? ಹೆಚ್ಚೇನು ಹೇಳಲಿ ಅವರೇ ನಮಗೆ ಉತ್ತರ. ಹೆಚ್ಚೇನು ಹೇಳಲಿ ಅವರೇ ನಮಗೆ ಉತ್ತರ. ಹೆಚ್ಚೇನು ಹೇಳಲಿ ಅವರೇ ನಮಗೆ ಉತ್ತರ.